ಆಡು ಮತ್ತೆ.
ಏನಾರ ನನಗೆ ನಾನು ಹೋಗ್ಲ, ನಂಗೆ ಹುಷಾರಿಲ್ಲದೆ ಈಗ ಕೋಲ್ತುಡ್ಕೊಂಡು 5,000 ಖರ್ಚು ಮಾಡ್ಬಿಟ್ಟು ಬಂದು ಕೂತೀವಿ.
5,000 ಖರ್ಚು ಮಾಡ್ದೆ?
ಇನ್ನೇನ ಗುಳ್ಕ ಚಳಿಸಿ.
ಸರಿಕಮ್ಮ, ನಿನ್ನ ಆರೋಗ್ಯಕ್ಕೂ ಹಾಡ್ಗೂ ಏನ್ ಸಂಬಂಧ?
ಅದೆಲ್ಲ ಕೆಲಸ
ಆಗಲ್ಲ. ಹಾ, ನಿನ್ ಪದ್ಮ ಮಲೆನ ನನ್ನ ಇಡೀ ದೇಶಕ್ಕೆ ಪರಿಚಯ ಮಾಡಿಸ್ತಾನೆ. ಭಕ್ತರು ಇನ್ನು ಪುಲ್ಲಾಗ್ ಬರ್ತಾರೇನೋ.
ಹೆಂಗಾರು ಮಾಡಲಿ.
ಏನಮ್ಮ ಅಜ್ಜಿ, ಭಕ್ತರ ಸಂಖ್ಯೆ ಜಾಸ್ತಿ ಆಯ್ತದ.
ಹೆಂಗಾರು ಬರ್ಲಿ ಹೇಳಪ್ಪ.
ಮತ್ತೆ ನೀ ಹೆಂಗ್ ಸುಧಾರಿಸ್ತಾಯ ಅವ್ರನ್ನೆಲ್ಲ?
ನಾನಿನ್ನೇನೋ ಹೋಗು ಹೊತ್ತಾಗದೆ.
ಅದ್ಯಾಕಾಗಂದೆ ಒಳ್ಳೆ ಕತೆ ಅಲ್ಲ. ಹೋಗೋ ಗೊತ್ತಾಯ್ತು ಅಂದ್ರೆ ಅದು ಮಾದಪ್ಪನ ಆಶೀರ್ವಾದ. ಅವ್ನ್ ಯಾವ ಎಷ್ಟ್ ದಿನ ಈ ಭೂಮಿಲಿ ಅನ್ನದ ಋಣ ಕೊಡ್ತಾನೆ ಅಷ್ಟೇ.
ಸೂ ದಮ್ಮು ಅಷ್ಟೇ.
ಆಮೇಲೆ ಅವ್ನ್ ಕರೆದ್ರೆ ಹೋಗ್ಲೇಬೇಕು, ಎಲ್ರೂ ಹೋಗ್ಬೇಕು.
ನಮ್ಮ ಯಜಮಾನ್ರ ಜೊತೆ 2 ವರ್ಷ ಆಯಿತು, ನಾವು ಹೋಗ್ಬೇಕಾದ್ದೆ.
ಹಾ, ಈಗ ನನ್ಗೆ ಈಗ ಹೋಗೋ ಗಂಟ ಏನ್ ಗೊತ್ತಾ, ಇರೋದ್ನ ಸುಧಾರಿಸಿ ಈ ತರ ಒಂದು ದೇವಸ್ಥಾನ ಇದು ಪದ್ಮಮಲೆ ಅಂತ ಮಾಡಿ ಇಲ್ಲೊಂದು ವ್ಯವಸ್ಥೆ ಮಾಡಿ ಕಲ್ಪಿಸ್ಕೊಡ್ಬೇಕು.
ಅಯ್ಯೋ
ಹಾ, ಈಗ ಯಾರು ಇಲ್ಲಿ ಭೂಮಿಲಿ ಯಾರು ಶಾಶ್ವತವಾಗಿಲ್ಲ. ಹಾ,
ಪಾಪ ವಾಮನ ಮಳೆ ಯಾಕೊಂಬಂದೆಯಲ್ಲ ಅದೇಳು.
ಮಳೆ ಏನಾಗಲ್ಲ ಯಾಕಮ್ಮ, ಮಳೆ ಬಂದ್ರೆ ತಾನೇ ಬೆಳೆ.
ಹ್ಞೂ, ಏನಾದ್ರು ನೀನು ಮಾತ್ರ ಸೊಟ್ಟ ಕೂಡ ವಾಮನ ತಂದಿದ್ದಾರೆ.
ಅವ್ರಿಗ ಐತೆ, ಅವ್ರ ಮಳೆ ಹೊಂಟೈತದ ನೋಡ್ಕ. ಇಷ್ಟೇ ಬಂದ್ ಪೂಜೆ ಮಾಡಿದ್ರಲ್ಲ, ಕೇಳಿ, ಪೂಜೆ ಮಾಡಿದ್ರಲ್ವ ಈಗ ನಮ್ ಹೋಗಕ್ಕೂ ಕರೆಕ್ಟ್ ಮಳೆ ನಿಂತೈತದೆ.
ಅದೇನಪ್ಪ.
ಮತ್ತೆ ಇನ್ನೆಂಗ್ ಹೆಂಗ್ ಕಂಡೆ?
ಹ್ಞೂ,
ಸೊ ಬಿಡು ಮತ್ತೊಂದ್ಸಲ.
ಸೊಳ್ಳು ಬಿಡಾರು, ಏನು ಬಿಡಾರು, ಹೋಗು.
ಓ ಬೇಡ, ಒಂದ್ ಹಾಡು ಹೇಳು.
ಹಾಂ,
ಅವತ್ತು ಹೇಳಿದಿರಲ್ಲ ಹೇಳಿ.
ಅವ ಅವನಿಗೆ ಇನ್ನೇನು ಕೆಲಸ ಇವನಿಗೆ?
ಓ
ಬಂದಾಗೆಲ್ಲ ಅದೇ ಕೆಲಸ, ನನ್ನ ಗೋಳು ಇದೆ ಕೆಲಸ ಅವನಿಗೆ.
ಅಯ್ಯೋ ಅಯ್ಯೋ,
ಅವರಿಂದ ಬಂದಿರೋದು, ಇಲ್ಲಾಂದ್ರೆ ನಮಗ್ ಗೊತ್ತೇ ಇಲ್ಲ.
ಅವನಿಗೆ ಗೋಳು ಇದೆ, ಅವನ ಗೋಳು ಇದೆ ನನ್ನ.
ನೋಡ ಭಕ್ತರುಗಳು ಕರ್ಕ ಬರ್ತೀನಿ ಇನ್ಮೇಲೆ.
ಅವರಿಂದಾನೇ ನಾವು ಬಂದಿರೋದು.
ನೋಡಿದ್ರ ಅಜ್ಜಿಯವ್ರು, ಅಜ್ಜೆ ನೋಡಿ ಇವರು, ನಾನು ಈ ಮಲೆ ನೋಡ್ಲೇಬೇಕು, ಕರ್ಕೊಂಡೋಗು ತೋರ್ಸು ಅಂತ.
ನೀನ ಹಿಂಗೆ ಹಿಂಗೆ ಪೂಜೆ ಮಾಡಿದ್ರೆ ಮಾಡ್ದ ನೀನು?
ಹಾ, ಮತ್ತೆ
ಅಲ್ಲಮ್ಮ, ಪದ್ಮ ಮನೆ ಕೇಳಿದ್ವಿ, ಇಲ್ಲಿದೆ ಅಂತ ಗೊತ್ತಿಲ್ಲ.
ಈ ಬರ ಭಕ್ತರಿಗೆಲ್ಲ, ಬರ ಭಕ್ತರಿಗೆ ಒಂದ್ ಮನೆ ಕಟ್ಕೊಡ್ಬೇಕು ನೀನೀಗ.
ಇವರಿಂದನೇ ಗೊತ್ತಾಗಿದ್ದು. ಇವ್ರಿಲ್ಲ ಅಂದ್ರೆ ಗೊತ್ತಾಗಿಲ್ಲ.
ಕೊಡ್ತವ್ರು ಇವರು ಇಪ್ಪತ್ತು ಹೊಂದ್ಕೊಂಡು ಸಾಲ ಮಾಡ್ಕೊಂಡು
ಓ ಯಾ ಈಗ ಈ ಬೆಟ್ಟ ಪಕ್ಕದಲ್ಲದ ಬಿಡು, ಅವ್ರ ವಾಸ್ತವ್ಯ ಬಿಡಲ್ಲ.
ಮನೆಯ
ಅರೆ ದೇವ್ರ ಅಪ್ಪ ನೋಡಕ್ಕಾರ ಬರ್ಲಿ ಬಿಡು ಭಕ್ತರು.
ಹೆಂಗೋ ಬಂದು ನೋಡ್ಕೊಂಡು ಹೋಗ್ಲಿ ಹೇಳಪ್ಪ.
ಹಾ
ಹತ್ರದಲ್ಲೇ ಇದೆ ಬಿಡಿ, ಏನು ಆರಾಮಾಗಿ ಬರ್ಬೋದು.
ಅದೇ. ಹಾ, ನನ್ನ ನೆಕ್ಸ್ಟ್ ವಿಡಿಯೋ ಮಾಡಿ.
ಅದು ಇದ್ರಲ್ಲಾರು ಕರ್ಕೊಂಡು ಬಂದ್ಯಾ ಇದ್ದಿ ಮೇಲೆ ಹೇಳಿ ಮಾಡ್ಬಿಟ್ಟೆ.
ಈ ಏನು ಇಲ್ಲಕ್ಕಂ ಬಿಡು, ಅವೆಲ್ಲ ಅಭ್ಯಾಸ ಆಗ್ಬೇಕಣ.
ಹಾಂ, ಅಭ್ಯಾಸ ಆಯ್ತದೆ.
ನೀನ್ ಡೈಲಿ ಇಡೀ ಇಡೀ ಹಾಂಗ್ಕಾಂಗ್ನೇ ಸುತ್ತಿದೆ. ಹಾ, ಈ ಎಲ್ಲ ಬೆಟ್ಟ ಗುಡ್ಡ.
ನನ್ಕತೆ ಮುಗ್ದೋಯ್ತು ಇದು.
ಹಾ, ಅದ್ಯಾಕೆ ಮುಗ್ದೋಗ್ಬಿಟ್ಟದ ಸುಮ್ಗಿರು.
ಹ್ಞೂ,
ಇದು ಓಪನ್ ಮಾಡ್ತೀರಲ್ಲ ಅವಾಗ ಹಾಕ್ತಾರದು ಬಿಡಿ.
ಹಾ,
ಅದಿನ್ನೂ ಚಾನೆ ದಿನ ಬೇಕಣವ, ದುಡ್ಡು ಬೇಡವೆ ದುಡ್ಡು.
ಇರೋ ಏನೋ ಒಂದ್ ಮಾಡಮ್ಮ, ಯಾರ ಭಕ್ತರು ಕರ್ಕ ಬರ್ತೀನಿ ಅಲ್ಗೆ,
ಇನ್ನೂ ಒಂದು 2 ಲಕ್ಷ ಬೇಕು,
ಎರಡಾ?
ಯಾರನ್ನಾರ ಕರ್ಕ ಬಂದು.
ಒಂದು 2 ಲಕ್ಷ ಬೇಕು ಮುಂದಕ್ಕಾದ ಸೀಟ್ ಗಿಟ್ ಹಾಕ್ಬೇಕು ಜನ ಕೂತುಕ.
ಹಾ ಹಾ, ಇಲ್ಲ ಇಲ್ಲ, ಯಾರನ್ನಾರ ನೋಡ್ತೀನಿ ರೀ, ಪತ್ತೆ ಹಚ್ತೀನಿ. ಹಾ, ಯಾರು ಸಿಗ್ತಾರ.
ಹ್ಞೂ, ಯಾರು ಸಿಗ್ತಾರಪ್ಪ.
ಹಾ, ಯಾರು ಪುಣ್ಯಾತ್ಮರು. ನಿಂಗ್ ಯಾಕ
ಏನೋ ಮಾಡ್ಲಿ.
ಹಾ.
ಅಜ್ಜ ನೆಟ್ಕ ಕೂಲಿಗಾಳು ಬಂದಾರ ಈಗ ಎಲ್ಲ ಸಾವ್ಕಾರರು.
ಎಲ್ಲ ಸಾವ್ಕಾರ ಹೋಗೋದ್ರು.
ಆ ಬಾವಿಯಲ್ಲಿ ಹಂಗೆ ಜೊಡ್ಡಿ ಗಿಡ ಹಂಗೆ ಬೆಳೆದ್ ನಿಂತದೆ ನೋಡಿ.
ಓಹೋ ಹೋ.
ಸ್ವಾಮಿ ತವ ಹಿಂಗೆ ನಿಂತದೆ.
ಓಹೋ ಹೋ.
ಲಪ್ಪ ಬಾರಪ್ಪ ಚಟ್ ಗೆಡ್ಡೆ ಮಿಂಟ್ ಕೊಡೂರಿ, ನಾ ದುಡ್ಡು ನಾನು ಕೊಡ್ತೀನಿ ಅಂದ್ರೆ ಹ್ಞೂ.
ಕೂಲಿನೂ ಮಾಡಲ್ಲ, ಕೂಲಿ ಮಾಡಕ್ಕಾಲ ಹೊಂಟೋಯ್ತು.
ಹಾಂ, ಕೂಲಿ ಕಂಬಳ ಮಾಡು ಕಾಲವೆಲ್ಲ ಓಡೋಯ್ತು ಈಗ.
ಇದೀಗ ಔಷಧಿ ಹೊಡೆದ್ಬಿಟ್ರೆ ಹೊಂಟೋಯ್ತು ಅದು ಪಾರ್ಥೇನಿಯಂ ಸಸ್ಯ.
ಆ ಪಾರ್ಸಿ ಗಿಡ ಹೆಂಗಾರು ಕೊಟ್ಟೋಗ್ಲಿ, ಆ ಜೊಡ್ಡಿ ಗಿಡ ಏನು ಮಾಡೋದು? ಅಳಲುದ ನಿಂತದೆ.
ಹಾ, ಜಿಡ್ಡಿಗಳು. ಹಾ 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 ಹಾ.
ಈ ಮಗನ ಗಾಡಿ ಇದ್ರೆ ಮಾತ್ರ ಕೂಲಿಗೆ ಹೋಯ್ತಾವನೆ.
ಓ.
ಗಾಡಿ ಇಲ್ದಿದ್ರೆ ಸುಮ್ಮನೆ ಮೊಬೈಲ್ ಇಟ್ಕೊಂಡು ಕೂತ್ಕೊಂಡಿದೆ.
ಹಂಗೆ.
<laughs>
ಹಾ ಹಾ ಹಾ. ನೋಡಿ ಇವತ್ತು <laughs>
ತಿರ್ಗುಟ್ ಫೋಟೋ ಮಾಡಿದೆ ನೀನು. ಚಾಚಲ್ ಪೋಟಿ ಮಗನೇ ಹೋಗ ತೋಡ್ದಿ.
ಓ ಗತ್ತಾಗೆ ನೋಡಿ, ನಾವು ಒಂದು ಇಂಟರ್ವ್ಯೂ ತಗೋಬೇಕಾದ್ರೆ ಅಜ್ಜಿತು ಬೇಡ್ಬೇಕು ಗೊತ್ತಾ?
ಕೆಲ್ಸ. ಅಯ್ಯೋ ಶಿವ,
CM PM ಗಿಂತ ಮೇಲು ಅಜ್ಜಿಯವರು. ಇವರು ಪದುಮಮಲೆ ಓನರು, ಅರ್ಥ ಆಯ್ತಾ?
ಒಂದು ಮೇಲೆ ಓಡಾರ್ ಬೇರೆ ಕೇಳುವ ನಮಗೆ.
ಈ ಪದ್ಮಮಲೆ ಇದೆಯಲ್ಲ, ಈ ಓನರು ಅಜ್ಜಿಯವರು. ಸೊ ಮುಂದಿನ ದಿವಸ ಅಜ್ಜಿಯವರ ಈ ಒಂದು ಪದ್ಮಮಲೆ ಏನಿದೆ, ಇಲ್ಲಿಗೆ ಯಾವ ರೀತಿ ಬರಬೇಕು, ಏನೆಲ್ಲ ಕ್ರಮಗಳನ್ನು ಅನುಸರಿಸ್ಬೇಕು, ಇದ್ರ ಸಂಬಂಧಿತ ಹೆಚ್ಚಿನ ಮಾಹಿತಿ ನೀಡ್ತೀನಿ. ಇಲ್ಲಿ ಮಲೆ ಮಹದೇಶ್ವರರ ದೇವಸ್ಥಾನ ಈಗಾಗಲೇ ಕಾಮಗಾರಿ ಯಶಸ್ವಿಯಾಗಿದೆ, ಇನ್ನೂ ಸ್ವಲ್ಪ ಕಾಮಗಾರಿ ಉಳ್ಕೊಂಡಿದೆ. ಸೊ ಅದ್ರ ಬಗ್ಗೆ ಅಜ್ಜಿಯವರು ಇನ್ನೂ ಪೂರ್ತಿ ಆಗಿಲ್ಲ ಕಣಪ್ಪ, ಈ ಕೆಲಸ ಆಗ್ಬೇಕು ಅಂತ ಹೇಳ್ತಾ ಇದಾರೆ. ಯಾರು ದಾನಿಗಳು ಪುಣ್ಯಾತ್ಮರು ಏನಾರು ಸಹಕಾರ ನೀಡ್ತಕ್ಕಂಥವ್ರು ನೀಡ್ಬೋದು. ಅಜ್ಜಿಯವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ನಾನು ಕರ್ಕೊಬಂದು ಅಜ್ಜಿಯವ್ರ ಹತ್ರ ಬಿಡ್ತೀನಿ, ಅರ್ಥ ಆಯ್ತಾ? ಯಾರೋ ಒಬ್ಬ ಒಳ್ಳೇದ್ ಮಾಡ್ತೀವಪ್ಪ, ನಮ್ ಕೈಲಾದ ನಾವು ಉಪಕಾರ ಮಾಡ್ತೀವಿ ಅನ್ನೋರು ಅಜ್ಜಿಯನ್ನ ಸಂಪರ್ಕ ಮಾಡಿ ಅಂತ ಈ ಒಂದು ಮೆಸೇಜ್ ನೀಡ್ತಾ ಇದ್ದೀನಿ, ಸರಿ ಅಲ್ವಾ?
ಮೂರು ಐಕು ಬಾಬಾ ನಾ ಈ ಮಗನು ತಮ್ಮ ಕುಂತವನೆ.
ಹಾ,
ಶುಕ್ರವಾರ, ಶನಿವಾರ, ಸೋಮವಾರ 3 ವಾರ ಮಾಡ್ತಾವನೆ.
ಈ ಯಾರು ಸಿಕ್ಲಿರೋ ನೋಡಮ್ಮ, ಕರ್ಕೊಂಬತ್ತೀನಿ.
ನಮ್ಮ ಯಜಮಾನ್ರು ಒಬ್ಬನೇ ಮಾಡ್ಬಿಡುವ ಪೂಜೆಯ.
ಇಲ್ಲ ಇಲ್ಲ, ಇದೊಂದು ಏಳಿಗೆ ಆಗ್ಬೇಕು. ಹಾ, ನೀವೊಂದು ಹಾಡು ಹೇಳು ಅಂದ್ರೆ ಒಡೆಯಕ್ಕೆ ಬರ್ತಿದೆ ಕಡ್ಡಿಲಿ.
ಹಾಡು ಬೇಡ, ಏನು ಬೇಡ ನನ್ಗೆ
ನೋಡಿ ಅಜ್ಜಿಯವರು ಪಾಪ ಲಾಸ್ಟ್ ಟೈಮ್ ಹಾಡನ್ನ ಆಡಿದ್ರು, ಚೆನ್ನಾಗ್ ಆಡಿದ್ರು ಹಾಡುಗಳು. ಆದ್ರೆ ಈಗ ಹುಷಾರಿಲ್ಲ, ಹುಷಾರಿಲ್ಲ ಅಂತವ್ರೆ.
ಹುಷಾರಿಲ್ಲ.
ಸೊ ಭಗವಂತ ಮಹದೇಶ್ವರ ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಲಿ, ಮುಂದಿನ ದಿನ ಹೆಚ್ಚು ಹೆಚ್ಚು ಆಡುವಂತಾಗ್ಲಿ.
ಅಯ್ಯೋ ಶಿವ ಮಾದೇವ.
ಹಾಗೆ ಆ ಮಹದೇಶ್ವರರ ಈ ಒಂದು ಪುಣ್ಯಕ್ಷೇತ್ರ ಒಂದು ಏಳಿಗೆಯನ್ನ ಕಂಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲ ಮಾದಪ್ಪನ ಭಕ್ತಾದಿಗಳಿಗೆ ಅರ್ಪಣೆ ಮಾಡ್ತಾ ಇದ್ದೀನಿ.